ಎಲ್ಲರಿಗೂ ನಮಸ್ಕಾರ. ಮನೆಯಲ್ಲಿ ಸದಾ ಹಣ ನಿಲ್ಲಲು ಹೀಗೆ ಮಾಡಿ. ಹೀಗೆ ಮಾಡುವುದರಿಂದ ಮನೆಯಲ್ಲಿ ಸದಾ ಲಕ್ಷ್ಮೀದೇವಿಯು ಸುಖ ಸಮೃದ್ಧಿ ಸಂತೋಷದಿಂದ ನೆಲೆಸಿರುತ್ತಾಳೆ ಎಂಬುದು ಹಿರಿಯರ ಮಾತು. ಇದು ಸತ್ಯವೂ ಕೂಡ ಹೌದು. ಹಾಗಾದರೆ ಲಕ್ಷ್ಮೀದೇವಿಯು ಸದಾ ಮನೆಯಲ್ಲಿ ನೆಲೆಸಿರಬೇಕಾದರೆ ಏನು ಮಾಡಬೇಕೆಂದು ಮುಂದೆ ನೋಡೋಣ. ಸೂರ್ಯ ಹುಟ್ಟುವ ಮುಂಚೆಯೇ ಮನೆಯಲ್ಲಿರುವ ಎಲ್ಲರೂ ಎದ್ದೇಳುವುದು ಒಳ್ಳೆಯದು. ಇದು ಸತ್ಯವಾದ ಮಾತು ಕೂಡ ಹೌದು. ಇದು ಪ್ರತಿಯೊಬ್ಬರ ಮನೆಯಲ್ಲೂ ಹಿರಿಯರು ಎಲ್ಲರಿಗೂ ಹೇಳುವ ಮಾತು ಕೂಡ ಹೌದು. ಹಾಗೆಯೇ ದೇವರ ಫೋಟೋ ವಿಗ್ರಹಗಳಿಗೆ ಸದಾ ಅಷ್ಟಗಂಧ ಹೂಗಳನ್ನು ಇಟ್ಟು ಪೂಜೆ ಮಾಡುವುದು ಮನೆಯೇ ಶುಭಕರ. ಮುಸ್ಸಂಜೆ ವೇಳೆ ಲಕ್ಷ್ಮೀ ದೇವಿಯು ಮನೆಗೆ ಬರುವ ವೇಳೆ. ಈ ಮಾತನ್ನು ಎಲ್ಲರೂ ಒಪ್ಪಿಕೊಳ್ಳುತ್ತಾರೆ. ಹಾಗೆಯೇ ಈ ಸಮಯದಲ್ಲಿ ಅಂದರೆ ಕೊನೆಯ ಪಕ್ಷ ಸಂಜೆ ಏಳರ ತನಕ ಮುಂಬಾಗಿಲು ತೆಗೆದಿಡಬೇಕು. ಅಂದರೆ ಮನೆಯ ಮುಂಬಾಗಿಲನ್ನು ಏಳರ ತನಕ ತೆಗೆದಿಡುವುದು ಒಳ್ಳೆಯದು. ಆ ಸಮಯದಲ್ಲಿ ಲಕ್ಷ್ಮೀ ದೇವಿಯು ಮನೆಗೆ ಬರುವ ಸಮಯ. ಆ ಸಮಯದಲ್ಲಿ ಬಾಗಿಲು ಮುಚ್ಚುವುದು ಒಳ್ಳೆಯದಲ್ಲ. ಮನೆಯನ್ನು ಒರೆಸುವಾಗ ಸ್ವಲ್ಪ ಉಪ್ಪು ಮತ್ತು ಅರಿಶಿಣ ಒರೆಸುವ ನೀರಿಗೆ ಹಾಕಿ ಮನೆ ಒರೆಸಬೇಕು. ಇದು ಮನೆಯಲ್ಲಿರುವಂಥ ನಕಾರಾತ್ಮಕ ಶಕ್ತಿಯನ್ನು ಹೊರಹಾಕುತ್ತದೆ. ಹೀಗೆ ಮಾಡುವುದರಿಂದ ಲಕ್ಷ್ಮೀದೇವಿಯು ಸದಾ ಮನೆಯಲ್ಲಿ ನೆಲೆಸುತ್ತಾಳೆ. ಮನೆಯನ್ನು ಶುಚಿಗೊಳಿಸಿ ಸಂಜೆ ನಿತ್ಯ ಧೂಪ ದೀಪವನ್ನು ಹಚ್ಚಬೇಕು. ಸಂಜೆ ಸಮಯದಲ್ಲಿ ಕೆಲವರು ಮನೆಯನ್ನು ಶುಚಿಗೊಳಿಸುವುದಿಲ್ಲ. ಹೀಗೆ ಮಾಡುವುದರಿಂದ ಲಕ್ಷ್ಮೀದೇವಿಯು ನೆಲೆಸುವುದಿಲ್ಲ. ಮನೆಯನ್ನು ಸಂಜೆ ವೇಳೆಯೂ ಸಹ ಶುಚಿಗೊಳಿಸಿ ದೀಪ ಧೂಪವನ್ನು ಹಚ್ಚುವುದು ಮನೆಯಲ್ಲಿ ಸದಾ ಲಕ್ಷ್ಮಿಯು ನೆಲೆಸಿರುತ್ತಾಳೆ. ಮುಸ್ಸಂಜೆ ವೇಳೆಯಲ್ಲಿ ಮರೆಯದೆ ಹೊಸ್ತಿಲು ಪೂಜೆ ಮಾಡುವುದು ತುಂಬಾ ಮುಖ್ಯ. ಅಂದರೆ ಮನೆಗೆ ಇದು ಬಹಳ ಶ್ರೇಯಸ್ಸನ್ನು ತಂದುಕೊಡುತ್ತದೆ. ಸದಾ ಲಕ್ಷ್ಮೀದೇವಿಯು ನೆಲೆಸುತ್ತಾಳೆ. ಲಕ್ಷ್ಮೀದೇವಿಯು ಮನೆಗೆ ಬರುವಂಥ ಸಮಯ ಸಂಜೆ. ಈ ಸಮಯದಲ್ಲಿ ಹೊಸ್ತಿಲು ಪೂಜೆಗೆ ಅತಿ ಮಹತ್ವವಿದೆ. ಮನೆಗೆ ಬೆಳಕು ಹರಿಯುವ ಮುಂಚೆಯೇ ಬಾಗಿಲಿಗೆ ನೀರು ಹಾಕಿ ರಂಗೋಲಿಯನ್ನು ಹಾಕುವ ಅಭ್ಯಾಸವನ್ನು ರೂಢಿಸಿಕೊಳ್ಳಬೇಕು. ಇದು ಕೂಡ ನಮ್ಮ ಆರೋಗ್ಯದ ದೃಷ್ಟಿಯಲ್ಲೂ ಒಳ್ಳೆಯದು, ಹಾಗೆ ಮನೆಯ ಒಳಿತಿಗೂ ಒಳ್ಳೆಯದು. ಮನೆಯ ಒಳಗೆ ಪ್ರವೇಶಿಸುವಾಗ ಮುಂಬಾಗಿಲ ಎದುರು ಪರಿಮಳ ಭರಿತ ಹೂಗಳನ್ನು ಇಡುವುದು ಅತಿ ಮುಖ್ಯ.
ಹೀಗೆ ಮಾಡುವುದರಿಂದ ಮನೆಗೆ ಒಂದು ದೈವಿಕ ಕಳೆ ಬರುತ್ತದೆ. ಹಾಗೆ ಮನೆಯಲ್ಲಿರುವಂಥ ನಕಾರಾತ್ಮಕ ಶಕ್ತಿ ಕೂಡ ಹೊರ ಹೋಗಲು ಸಹಾಯವಾಗುತ್ತದೆ. ಪ್ರತಿದಿನ ಮನೆಯನ್ನು ಒರೆಸುವ ನೀರಿಗೆ ಸ್ವಲ್ಪ ಕಲ್ಲುಪ್ಪನ್ನು ಸೇರಿಸಿ ಒರೆಸುವುದನ್ನು ಮರೆಯದಿರಿ. ಇದು ನಾವು ಪ್ರತಿನಿತ್ಯ ಮನೆ ಒರೆಸುವಾಗ ಸುಗಂಧ ದ್ರವ್ಯಗಳನ್ನು ಹಾಕಿ ಅಥವಾ ಈಗ ಸಿಗುವಂಥ ಸೋಪು ನೀರುಗಳನ್ನು ಹಾಕಿ ಒರೆಸುತ್ತೇವೆ. ಅದರ ಬದಲು ಕಲ್ಲುಪ್ಪನ್ನು ಹಾಕಿ ಒರೆಸುವುದರಿಂದ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯನ್ನು ಕಡಿಮೆ ಮಾಡಬಹುದು. ಮುಖ್ಯವಾದ ಕೆಲಸಕ್ಕೆ ಹೋಗಬೇಕಾದರೆ ಮೂರು ಜನ ಹೋಗಬಾರದು. ಇದು ಸಾಮಾನ್ಯವಾಗಿ ಕೆಲವರು ಮಾಡುವ ತಪ್ಪು. ಮುಖ್ಯವಾಗಿ ಕೆಲಸಕ್ಕೆ ಹೋಗಬೇಕಾದರೆ, ಅಂದರೆ ಮುಖ್ಯವಾದ ಬೇಕಾದ ಕೆಲಸವಾದರೆ ಅದಕ್ಕೆ ಮೂರು ಜನ ಹೋಗುವುದು ಅಶುಭ. ಪ್ರತಿ ರಾತ್ರಿ ಮಲಗುವಾಗ ಐದು ನಿಮಿಷವಾದರೂ ಗಂಡನ ಪಾದಗಳನ್ನು ಒತ್ತಬೇಕು. ಇಂತಹ ಮನೆಗಳಲ್ಲಿ ಸಂತೋಷ, ಸಮೃದ್ಧಿ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತದೆ ಮತ್ತು ಇಬ್ಬರ ನಡುವೆ ಅನ್ಯೋನ್ಯತೆ ಕೂಡ ಹೆಚ್ಚಾಗುವುದು ಖಂಡಿತ. ಹಾಗೆ ದೇವಸ್ಥಾನಕ್ಕೆ ಹೊರಡುವ ಸಮಯದಲ್ಲಿ ಸಾಮಾನ್ಯವಾಗಿ ನಾವು ಮಾಡುವ ತಪ್ಪು, ತಿಳಿದೆಯೋ ತಿಳಿದೋ ಮಾಡೋ ತಪ್ಪು ಏನೆಂದರೆ, ದೇವಸ್ಥಾನಕ್ಕೆ ಹೋಗಬೇಕಾದರೆ ಮೂತ್ರ ವಿಸರ್ಜನೆ ಮಾಡುವುದು. ಇದನ್ನು ಮಾಡಬೇಡಿ. ಹೋಗಬೇಕಾದರೆ ಮೂತ್ರವನ್ನು ವಿಸರ್ಜನೆ ಮಾಡಬಾರದು. ಮಾಡಿದರೂ ಸಹ ಕೈಕಾಲುಗಳನ್ನು ಸಂಪೂರ್ಣವಾಗಿ ತೊಳೆದುಕೊಂಡು ಹೋಗಬೇಕು. ಉಪ್ಪು ಮತ್ತು ಅರಿಶಿಣ ಖಾಲಿ ಆಗದ ಹಾಗೆ ನೋಡಿಕೊಳ್ಳಬೇಕು. ಮನೆಯಲ್ಲಿ ಉಪ್ಪು ಮತ್ತು ಅರಿಶಿಣ ಸದಾ ನೆಲೆಸಿರಬೇಕು. ಆಗ ಲಕ್ಷ್ಮೀದೇವಿಯು ಮನೆಯಲ್ಲಿ ಸದಾ ಕೃಪಾ ಕಟಾಕ್ಷದಿಂದ ಇರುತ್ತಾಳೆ. ಲಕ್ಷ್ಮೀದೇವಿಯ ಕೃಪಾ ಕಟಾಕ್ಷ ಆ ಮನೆಗೆ ಇರುತ್ತದೆ. ಹಾಗೆಯೇ ಶುಕ್ರವಾರದ ದಿನದಂದು ಅರಿಶಿಣ ಮತ್ತು ಉಪ್ಪನ್ನು ಮನೆಗೆ ತರುವುದರಿಂದ ತಾಯಿ ಲಕ್ಷ್ಮೀ ದೇವಿಯು ಮನೆಗೆ ಬರುವಳು ಎಂಬ ನಂಬಿಕೆ ಆಗಿಂದಲೂ ಇದೆ. ಇದನ್ನು ಪಾಲಿಸುವುದು ಅತಿ ಮುಖ್ಯ. ಕೆಲವೊಮ್ಮೆ ನಾವು ತಿಳಿದೋ ತಿಳಿದೆಯೋ ತಪ್ಪುಗಳನ್ನು ಮಾಡುತ್ತೇವೆ. ಆದರೆ ತಿದ್ದುಕೊಂಡು ಬಾಳುವುದರಲ್ಲಿ ಏನೂ ತಪ್ಪಿಲ್ಲ. ಕೆಲವೊಂದು ವಿಷಯಗಳನ್ನು ನಾವು ತಿದ್ದುಕೊಳ್ಳೋದ್ರಿಂದ ಲಕ್ಷ್ಮೀ ದೇವಿಯು ಸದಾ ಮನೆಯಲ್ಲಿ ನೆಲೆಸಿರುತ್ತಾಳೆ. ಈ ಮಾಹಿತಿ ನಿಮಗೆ ಉಪಯುಕ್ತವಾದಲ್ಲಿ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. Thank you for watching. ಧನ್ಯವಾದಗಳು.